ನರಗುಂದ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ವಚನ ಕಂಠಪಾಠ ಸ್ಪರ್ಧೆ. ಗದಗ ಜಿಲ್ಲೆ ನರಗುಂದ ಪಟ್ಟಣದ ಲಯನ್ಸ್ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ನರಗುಂದ ಮತ್ತು ಕದಳಿ ಮಹಿಳಾ ವೇದಿಕಾ ತಾಲೂಕು ಘಟಕ ನರಗುಂದ ಹಾಗೂ ಬಸವ ಬಳಗ ನರಗುಂದ ವತಿಯಿಂದ ನಡೆದ ನರಗುಂದ ಶಹರ ಮಟ್ಟದ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಶ್ರೀ ಎಂಎಸ್ ಯಾವಗಲ್, ಸಮ ಹಾಗೂ ಶ್ರಮ ಸಮಾಜದ ನಿರ್ಮಾಣಕ್ಕಾಗಿ ಬಸವಣ್ಣನವರ ಕನಸನ್ನು ನನಸು ಮಾಡಲು ಇಂತಹ ಕಾರ್ಯಕ್ರಮಗಳು ಅಗತ್ಯವಾಗಿವೆ ಎಂದರು. ನಂತರ ಮಾತನಾಡಿ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ಎಸ್ ಡಿ ಮಣ್ಣೂರ ಮಠ, ಶರಣ ಸಂಸ್ಕೃತಿ ಹಾಗೂ ಶರಣ ಸಂಪ್ರದಾಯಗಳು ಉಳಿಯಲು ಇಂತಹ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಆಯೋಜಿಸಬೇಕಾಗಿದೆ ಎಂದರು. ಸ್ಪರ್ಧೆಯಲ್ಲಿ ನರಗುಂದ ಪಟ್ಟಣದ ವಿವಿಧ ಶಾಲೆಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಅದರಲ್ಲಿ ಪ್ರಾಥಮಿಕ ವಿಭಾಗಕ್ಕೆ ರೋಟರಾಕ್ಟ್ ಕನ್ನಡ ಮಾಧ್ಯಮ ಶಾಲೆಯ ಪ್ರಥಮ ಸ್ಥಾನವನ್ನು ಶ್ರಾವಣಿ ನವಲಗುಂದ, ದ್ವಿತೀಯ ಸ್ಥಾನವನ್ನು ಲಯನ್ಸ್ ಸಂಸ್ಥೆಯ ಪ್ರಣಮ್ಯ ಗುಜಮಾಗಡಿ, ತೃತೀಯ ಸ್ಥಾನವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಆರರ ವಿದ್ಯಾರ್ಥಿ ಶಾಂತಾ ಸುರಕೋಡ ಪಡೆದರು. ಇನ್ನು ಪ್ರೌಢಶಾಲೆ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಸರ್ಕಾರಿ ಪದವಿ ಪೂರ್ವ ಶಾಲೆಯ ಲಕ್ಷ್ಮವ್ವ ಸುಬ್ರ ಹಾಗೂ ಶಾರದಾಂಬ ಶಾಲೆಯ ಮಾಲಾಕುರಿ, ದ್ವಿತೀಯ ಸ್ಥಾನವನ್ನು ಸರ್ಕಾರಿ ಮಾ ಪದವಿ ಪೂರ್ವ ಕಾಲೇಜಿನ ಮಧುಶ್ರೀ ಮಠಪತಿ ಹಾಗೂ ತೃತೀಯ ಸ್ಥಾನವನ್ನು ಜ್ಞಾನ ಮುದ್ರಾ ಶಾಲೆಯ ನಿವೇದಿತಾ ಯಾವಗಲ್ ಪಡೆದರು. ಈ ಸಂದರ್ಭದಲ್ಲಿ ಕದಳಿ ಮಹಿಳಾ ವೇದಿಕಾ ಅಧ್ಯಕ್ಷರಾದ Sukanya Sali, Shri T R Ulagaddi, C S Salutagimath, Ravi Humbi, M A Mudiyappanavar, Santosha Lutimath, Praveen Kulkarni, Ajjappa Hodakkanavar, Manjula Asundi, Savitri Appoji, Prabhu Nandi, Ramesh Ainapura, Vidya Sullada, Kalavati Hadimani, K B Kalpana Gowdar, Manjunath Ghali. ಬಹುಮಾನಗಳ ಪ್ರಾಯೋಜಕರಾದ ಯೋಗೀಶ್ ಗೌಡ ಪಾಟೀಲ್ ಕುಟುಂಬದವರು, ಸುಕನ್ಯಾ ಸಾಲಿ, ಡಿಆರ್ ಗದ್ದನಕೇರಿ, ಶಿವಯೋಗಿ ಹೆಗ್ಗಳಾಡ, ರಾಜೇಂದ್ರ ಮದಿಹಾಳ್ ಮುಖ್ಯಸ್ಥರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ ಗೌಡ ಪಾಟೀಲ್, PrajaPower TV, Nargund.
ಹರಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನುಡಿಸುವ ಪರಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾರಲತ್ತು ನೀರಲತ್ತು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಕ್ಕಿಂತ ಹಿರಿಯರಿಲ್ಲ. ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೇ ದಿವ್ಯ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ
ಕೂಡಲ ಸಂಗಮ ದೇವ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದನ್ನಬೇಕು. ನುಡಿಯಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ತೊಲೆಯವನಯ್ಯ. ಉಳ್ಳವರು ಶಿವ, ಕಟ್ಟುವುದು. ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ. ಕೂಡಲ ಸಂಗ ಕೇಳಯ್ಯ, ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ವರ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನೆಲೆಸುವ ಪರಿ.
ವಚನ ವಚನಕ್ಕೆ ನಾಚದ ಮನ ಎಂದು ಕುಂದ ಹೆಚ್ಚ ನುಡುವೆ, ಬಂದ ಮಾತಿನಗೆಲ್ಲ ಸೋಲಕ್ಕೆ ಹಿಡಿದು ಬರುವೆ. ಕೂಡಲ ಸಂಗಮ ದೇವಂಗೆ ಶರಣ, ಕೂಡಲ ಸಂಗಮ ಕೂಡಲ ಸಂಗ ಶರಣರನ್ನಾದರೆಂಬೆ. ಶ್ರೀ ವಿಭೂತಿಯ ಹೊಸದವರ, ಶ್ರೀ ರುದ್ರಾಕ್ಷಿಯ ಧರಿಸದವರ, ನಿತ್ಯ ಲಿಂಗಾರ್ಚನೆಯ ಮಾಡದವರ, ಜಂಗಮವೇ ಲಿಂಗವೆಂದರಿಯದವರ, ಸದ್ಭಕ್ತರ ಸಂಘದಲ್ಲಿರದವರ ಎನಗೊಮ್ಮೆ ತೋರದಿರು ಕೂಡಲ ಸಂಗಮ ದೇವ ಸೆರಗೊಡ್ಡಿ ಬೇಡುವೆನು. ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿದು ಪೂರೈಸುವೆ. ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿ ಒಂದು ಜವ ಕೊರತೆಯಾದರೆ ಎನ್ನ ನತ್ತಿ ನೀನೆತ್ತು ಹೋಗು ಕೂಡಲ ಸಂಗಮ ದೇವ. ನಾನಿಮ್ಮ ನೆನೆವೆನು ನೀವೆನ್ನರಿಗಿರಿ, ನಾನಿಮ್ಮ ನೊಲಿಸುವೆನು ನೀವೆನ್ನ ಕಾಣಿರಿ, ನಾನೆಂತೂ ಬದುಕುವೆನೆಂತೂ ಜೀವಿಸುವೆನ್ನಯ್ಯ, ಎನಗೆ ನೀನೇ ಪ್ರಾಣ ಗತಿ ಮತಿ ನೋಡಯ್ಯ.
ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಉಳ್ಳವರು ಶಿವಾಲಯವ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ, ಎನ್ನೆ ಕಾಲೇ ಕಂಬ, ದೇವ ದೇಗುಲ, ಎನ್ನ ಶಿರವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಕೇಳಯ್ಯ. ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ವರ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ.